ನಮಸ್ಕಾರ ಸ್ನೇಹಿತರೆ, story world annu ಚಾನಲ್ಗೆ ಸ್ವಾಗತ. ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಕಾರಣ ಏನು ಎಂದು ತಿಳಿಯೋಣ. mahabharat ಯುದ್ಧದ ನಡೆಯಲು Draupadi ಸೇಡೇ ಪ್ರಮುಖ ಕಾರಣವೆಂದು ಹಲವು ಕಥೆಗಳಲ್ಲಿ ಹೇಳಲಾಗಿದೆ. ಮಹಾಭಾರತದಲ್ಲಿ ಕೌರವರು ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಮುಂದಾಗಿರುವುದು ಅಮಾನವೀಯ ಘಟನೆ. ಶ್ರೀಕೃಷ್ಣ ದ್ರೌಪದಿಯ ಮಾನವನ್ನು ಕಾಪಾಡುವುದಕ್ಕೂ ಮುನ್ನ ಪಾಂಡವರ ಪತ್ನಿಯ ಮಾನವನ್ನು ಕಾಪಾಡಲು ಮುಂದಾದ ಕೌರವರ ಕುಲದ ಮಹಾನ್ ಪುರುಷ ಯಾರು ಗೊತ್ತೇ? Draupadi vastraharan ಇಡೀ ಮಹಾಭಾರತದಲ್ಲಿ ಅತ್ಯಂತ ಗೊಂದಲದ ಘಟನೆಯಾಗಿದೆ. ಇದು ಕೌರವರ ಕಡೆಯಿಂದ ಮಾಡಿದ ಸಂಪೂರ್ಣ ಅವಮಾನಕರ ಕೃತ್ಯ ಮಾತ್ರವಲ್ಲ, ಇಡೀ ಮಹಾಭಾರತಕ್ಕೆ ಅವಮಾನ ತಂದ ಕೆಲಸವಾಗಿತ್ತು. ಮಹಿಳೆಗೆ ಮಾನಹಾನಿ ಮಾಡುವುದು ಮತ್ತು ದೈಹಿಕವಾಗಿ ಅವಮಾನಿಸುವುದು ಅತ್ಯಂತ ದೊಡ್ಡ ಅಪರಾಧವಾಗಿದೆ. ದ್ರೌಪದಿಗೆ ಕೌರವರಿಂದಾಗುತ್ತಿದ್ದ ಅವಮಾನವನ್ನು ಕೃಷ್ಣನು ಮಾತ್ರವಲ್ಲ, ಅವನಿಗಿಂತ ಮೊದಲು ಈತ ತಡೆಯಲು ಮುಂದಾಗಿರುತ್ತಾನೆ. ಆ ವ್ಯಕ್ತಿ ಯಾರು ಗೊತ್ತೇ? ದ್ರೌಪದಿಯ ದ್ರುಪದನ ಮಗಳು, ಪಾಂಚಾಲ ರಾಜ್ಯದ ರಾಜ ಮತ್ತು 5 ಪಾಂಡವರ ಪತ್ನಿ ಮತ್ತು ರಾಣಿ. ಅವಳು ಶ್ರೀಕೃಷ್ಣನ ಕಟ್ಟಾ ಭಕ್ತೆ ಎಂದು ಸ್ನೇಹಿತೆಯಾಗಿದ್ದಳು. ಪಾಂಡವರು ಮತ್ತು ಕೌರವರ ನಡುವಿನ ಭೂಮಿ ಮತ್ತು ಸಾಮ್ರಾಜ್ಯದ ಘರ್ಷಣೆಯಿಂದಾಗಿ Draupadi ಪ್ರಮುಖವಾಗಿ ಅವಮಾನಗಳನ್ನು ಎದುರಿಸುತ್ತಿದ್ದಳು. ಕಲಾತೀತ ಮಹಾಕಾವ್ಯದ ಮಹಾಭಾರತದಲ್ಲಿ ಒಮ್ಮೆ ಕೌರವರು ಮತ್ತು ಪಾಂಡವರು ದಾಳಗಳ ಆಟಕ್ಕೆ ಕುಳಿತರು. ಆ ಆಟವು ಎಷ್ಟು ಕುತೂಹಲಕಾರಿಯಾಗಿತ್ತೆಂದರೆ ಅವರು ಅನೇಕ ದುಬಾರಿ ಮತ್ತು ಬೆಲೆ ಬಾಳುವ ಆಸ್ತಿಗಾಗಿ ಬೆಟ್ಟಿಂಗ್ ಪ್ರಾರಂಭಿಸಿದರು. ಕೊನೆಯಲ್ಲಿ ಯುಧಿಷ್ಠಿರನು ಆಟದಲ್ಲಿ ಸೋತನು. ಆ ಸಮಯದಲ್ಲಿ ಪಣಕ್ಕಿಡಲು ಆತನ ಬಳಿ ಏನೂ ಇರಲಿಲ್ಲ. ನಂತರ ಅವನು ತನ್ನ Draupadi ಪತ್ನಿಯನ್ನೇ ಪಣಕ್ಕಿಟ್ಟನು. ಪಾಂಡವರು ಆಟದಲ್ಲಿ ಸೋತಾಗ ಕೌರವರ ರಾಜ ದುರ್ಯೋಧನನ ಆದೇಶ ಮೇರೆಗೆ ದುಶ್ಯಾಸನನು ದ್ರೌಪದಿಯ ತಲೆ ಕೂದಲನ್ನು ಹಿಡಿದು ಸಭೆಯ ಮಧ್ಯೆ ಎಳೆದು ತರುತ್ತಾನೆ. ಈ ನಾಚಿಕೆಗೇಡಿನ ಕೃತ್ಯದ ಬಗ್ಗೆ ಏನೂ ಮಾಡದೆ ತಲೆ ತಗ್ಗಿಸಿ ನಿಂತಿರುವ ತನ್ನ 5 ಜನ ಪತಿಯರನ್ನು ನೋಡಿ Draupadi ತಬ್ಬಿದ್ದಾಳು. ಅವಳು ಭೀಷ್ಮ, ದ್ರೋಣ, ಕೃಪಾಚಾರ್ಯ ಮುಂತಾದ ಮಹಾಭಾರತದ ಹಿರಿಯರನ್ನು ಮತ್ತು ಮಹಾನ್ ವ್ಯಕ್ತಿಗಳನ್ನು ತನ್ನನ್ನು ಈ ಅವಮಾನದಿಂದ ಮುಕ್ತಗೊಳಿಸುವಂತೆ ಗೋಗರೆದಳು. ಆದರೆ ಎಲ್ಲರೂ ಕೂಡ ಅಸಹಾಯಕರಾಗಿ ಕುಳಿತು ಬಿಟ್ಟರು. ಆದರೆ ಮಹಾಭಾರತದಲ್ಲಿ ಹಿರಿಯರಾದ ಗೌರವಯುತರಾದ ಭೀಷ್ಮರು ದ್ರೌಪದಿಯನ್ನು ಕುರಿತು, ಮಗಳೇ, ಧರ್ಮ ಅತ್ಯಂತ ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ನಮಗೆ ಯಾವುದು ಸರಿ ಯಾವುದು ತಪ್ಪು ಎಂದು ವಿಶ್ಲೇಷಿಸುವುದು ಕಷ್ಟ ಎಂದು ಹೇಳಿ ತಲೆ ಕೆಳಗೆ ಹಾಕಿ ಕುಳಿತುಕೊಳ್ಳುತ್ತಾರೆ. ಸಭೆಯೇ ಮೌನವಾಗಿ ಕುಳಿತಾಗ Draupadi ಸಂದರ್ಭವನ್ನು ತನ್ನ ಕೈಗೆ ತೆಗೆದುಕೊಳ್ಳುತ್ತಾಳೆ. ಅವಳು ತನ್ನ ಮೇಲಿನ ಕರುಣೆ ತೋರಿಸುವಂತೆ ಯಾರೂ ಬಳಿಯೂ ಕೇಳುವುದಿಲ್ಲ. ಬದಲಿಗೆ ಈ ಜೂಜಾಟಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲವೆಂದು ವಾದಿಸುತ್ತಾಳೆ. ಯುಧಿಷ್ಠಿರನು ಈ ಕೌರವರ ಗುಲಾಮಗಿರಿನಾಗಿರುವುದಕ್ಕಿಂತ ತನ್ನ ಹೆಂಡತಿಯ ಮೇಲೆ ಎಲ್ಲ ಹಕ್ಕುಗಳನ್ನು ಕಳೆದುಕೊಂಡಿರುತ್ತಾನೆ ಮತ್ತು ಆಕೆಯನ್ನು ಪಣಕ್ಕಿಟ್ಟು ಜೂಜಾಟ ಆಡಲು ಆತನಿಗೆ ಯಾವುದೇ ಹಕ್ಕಿಲ್ಲ ಎಂದು ವಾದಿಸಿರುತ್ತಾಳೆ. ಆದರೆ ದ್ರೌಪದಿಯ ವಾದ ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. Draupadi ಕೂಡ ಸೋತು ಕೌರವರ ಮುಂದೆ ತಲೆ ತಗ್ಗಿಸಿದಾಗ ಆಕೆ ಸಹಾಯಕ್ಕೆ ಬಂದವನೇ ವಿಕರ್ಣ. ಈತ ಬೇರಾರೂ ಅಲ್ಲ, 100 ಜನ ಕೌರವರಲ್ಲಿ ವಿಕರ್ಣ ಕೂಡ ಒಬ್ಬ.
ಧೃತರಾಷ್ಟ್ರನ 100 ಮಕ್ಕಳಲ್ಲಿ ಮೂರನೆಯವನೇ ಈ ವಿಕರ್ಣ. ಈತ ಕೌರವನಾಗಿದ್ದರೂ ದ್ರೌಪದಿಯ ಪರ ನಿಂತು ನಮ್ಮ ಅತ್ತಿಗೆಯನ್ನು ನಾವೇ ಅವಮಾನಿಸುವುದು ಇಡೀ ಕುರುಕುಲಕ್ಕೆ ಪಾಪ. ಅವಳ ಗೌರವ ಮತ್ತು ಪರಿಶುದ್ಧತೆಯನ್ನು ಕಾಪಾಡುವುದು ನಮ್ಮ ಕುಟುಂಬಗಳ ಹೆಮ್ಮೆ ಮತ್ತು ಕರ್ತವ್ಯ. ಆದರೆ ನಾವಿಂದು ಏನು ಮಾಡುತ್ತಿದ್ದೇವೆ? ಇದು ನಮ್ಮ ಕಡೆಯಿಂದ ಅತ್ಯಂತ ಅವಮಾನಕರ ಕೃತ್ಯವಾಗಿದೆ. ಇದನ್ನು ಇಲ್ಲೇ ನಿಲ್ಲಿಸಿ, ಇಲ್ಲವಾದರೆ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ ಎಂದು ಹೇಳುತ್ತಾನೆ. ಆದರೆ ಸಭೆಯಲ್ಲಿದ್ದ ಯಾರೂ ಈತನ ಮಾತನ್ನು ಸ್ವೀಕರಿಸುವುದಿಲ್ಲ ಮತ್ತು ಈತನನ್ನು ನಿರಾಕರಿಸುತ್ತಾರೆ. ನಂತರ ಕೃಷ್ಣನು ಪ್ರತ್ಯಕ್ಷನಾಗಿ ತನ್ನ ಸೋದರಿಯ ಸ್ನೇಹಿತರ ದ್ರೌಪದಿಯ ಮಾನವನ್ನು ಕಾಪಾಡುತ್ತಾನೆ. ಇದು ಮಹಾಭಾರತದಲ್ಲಿ ಮಾತ್ರ ಹೆಣ್ಣಿಗಾದ ಅವಮಾನವಲ್ಲ, ಇಂದಿಗೂ ಹಲವೆಡೆ ಹೆಣ್ಣು ಮಕ್ಕಳ ಮೇಲೆ ಇಂಥ ಅವಮಾನಗಳು ಒಳಗಾಗುತ್ತಲೇ ಇದ್ದಾರೆ. ಇದು ಕೌರವರು ತಮ್ಮ ಸೋದರ ವಿಕರ್ಣ ಮಾತು ಕೇಳಿ ದ್ರೌಪದಿಯನ್ನು ಅವಮಾನಿಸದೆ ಗೌರವಿಸದಿದ್ದರೆ mahabharat ಎನ್ನುವ ಮಹಾನ್ ಯುದ್ಧವೇ ನಡೆಯುತ್ತಿರಲಿಲ್ಲವೇನೋ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.